ನಮಸ್ತೆ ವೀಕ್ಷಕ ಬಂಧುಗಳೇ, ತುಳುವನಾಡು ಭಾಗ ಒಂದು ಸಂಚಿಕೆಯನ್ನು ಮುಂದುವರಿಸಿಕೊಂಡು ತುಳುವನಾಡು ಭಾಗ ಎರಡು ನಮ್ಮ ತುಳುವನಾಡು ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ Sachendra ambagilu. ಪಶ್ಚಿಮ ಘಟ್ಟಗಳಿಂದ ಈ ನಾಡು ಕರ್ನಾಟಕದ ಇತರ ಭಾಗಗಳಿಂದ ಬಹಳ ಕಾಲ ಬೇರೆಯಾಗಿ ಇದ್ದುದರಿಂದ ಇದು ತನ್ನದೇ ಆದ ಸಂಸ್ಕೃತಿ, ನಡೆನುಡಿ, ಆಚಾರ ವಿಚಾರಗಳನ್ನು ಕಂಡುಕೊಳ್ಳುವಂತಾಯಿತು. ಈ ವಿಶಿಷ್ಟ ಸಂಸ್ಕೃತಿ ಇಂದಿಗೂ ಉಳಿದು ಬಂದಿದೆ. thulu ಭಾಷೆ, ಅಳಿಯ ಸಂತಾನ ಪದ್ಧತಿ, ಭೂತಾರಾಧನೆ, ಯಕ್ಷಗಾನ, ತಾಳಮದ್ದಳೆಗಳು, ಕೋಲ, ಕೋಳಿಯಂಕ, ಕಂಬಳಗಳು ಈ ಪ್ರದೇಶದ ಸಾಂಸ್ಕೃತಿಕ ಕೆಲವು ವೈಶಿಷ್ಟ್ಯಗಳು. ದಕ್ಷಿಣ Kannada ಮತ್ತು udupi ಜಿಲ್ಲೆಯ Mangalore, udupi, ಕಾರ್ಕಳ, ಕುಂದಾಪುರ, ಪುತ್ತೂರು, ಬೆಳ್ತಂಗಡಿ, ಬಂಟ್ವಾಳ ತಾಲೂಕುಗಳು ವಿಶೇಷವಾಗಿ ಪ್ರಚಲಿತವಾಗಿವೆ. thulu ಮಾತೃಭಾಷೆ ಮಾತನಾಡುವವರನ್ನು ತುಳುವರೆಂದು, ಈ ಪ್ರದೇಶವನ್ನು ತುಳುನಾಡು ಎಂದು ಕರೆಯಲಾಗುತ್ತಿತ್ತು. ಉತ್ತರಕ್ಕೆ ಉತ್ತರ Kannada ಜಿಲ್ಲೆ, ದಕ್ಷಿಣಕ್ಕೆ ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆ, ಪೂರ್ವಕ್ಕೆ ಶಿವಮೊಗ್ಗ, chikkamagaluru, ಕೊಡಗು ಹಾಗೂ ಹಾಸನ ಜಿಲ್ಲೆಗಳು ಮತ್ತು ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ ತುಳುವನಾಡಿನ ಸರಹದ್ದುಗಳು. ತುಳುವನಾಡನ್ನು ಮುಖ್ಯವಾಗಿ ಎರಡು ಭೌಗೋಳಿಕ ವಿಭಾಗಗಳಾಗಿ ವಿಂಗಡಿಸಬಹುದು. ಅವು ಪೂರ್ವ ಭಾಗದ ಬೆಟ್ಟ ಪ್ರದೇಶ ಮತ್ತು ಇದನ್ನು ಇದಕ್ಕೂ ಸಮುದ್ರಕ್ಕೂ ಮಧ್ಯೆ ಇರುವಂಥ ಮಟ್ಟ ಪ್ರದೇಶ. ಎರಡು ಭಾಗಗಳು ದಕ್ಷಿಣ ಉತ್ತರವಾಗಿ ಹಬ್ಬಿದೆ. ಪೂರ್ವ ಭಾಗ ಪಶ್ಚಿಮ ಘಟ್ಟ ಶ್ರೇಣಿಯ ಪ್ರದೇಶ. ಕೆಲವೆಡೆ ಶಿಖರಗಳ ಎತ್ತರ ಒಂಬೈನೂರ ಹತ್ತರಿಂದ ಸಾವಿರದ ಐನೂರ ಮೂವತ್ತು ಮೀಟರ್ಗಳಿಷ್ಟಿವೆ. ಬೆಳ್ತಂಗಡಿಗೆ ಅಭಿಮುಖವಾಗಿರುವಂತಹ ದಕ್ಷಿಣ Kannada ಜಿಲ್ಲೆಯ ಸರಹದ್ದಿನಲ್ಲಿ ಹಬ್ಬಿರುವ ಕುದುರೆಮುಖ ಪರ್ವತ ಸ್ತೋಮ ಅತೀ ಬೃಹತ್ ಸಾವಿರದ ಎಂಟುನೂರ ಎಂಬತ್ತ ಒಂದು ಮೀಟರ್. ಕುಂದಾಪುರಕ್ಕೆ ಇಪ್ಪತ್ತೇಳು ಕಿಲೋಮೀಟರ್ ದೂರದಲ್ಲಿರುವಂತಹ ಕೊಡಚಾದ್ರಿ ಶಿಖರ ಸಾವಿರದ ಎಂಟುನೂರ ನಲವತ್ತೊಂದು ಮೀಟರ್. ಚಾರ್ಮಾಡಿ ಘಾಟ್ ರಸ್ತೆಯ ದಕ್ಷಿಣಕ್ಕಿರುವಂತಹ ಕಟ್ಟೆಗುಡ್ಡ ಸಾವಿರದ ಒಂಬೈನೂರ ಎಂಬತ್ತ ಎರಡು ಮೀಟರ್. ಬಿಸಿಲೆಘಾಟಿಗೆ ಎದುರಾಗಿರುವಂತಹ ಸುಳ್ಯ ತಾಲೂಕಿನ ಸುಬ್ರಹ್ಮಣ್ಯ ಸಾವಿರದ ಇನ್ನೂರ ಇಪ್ಪತ್ತೇಳು ಮೀಟರ್ ಮತ್ತು ಹಳೆ ಸಿಸಿಲ ಘಾಟ್ ಮೇಲಿರುವಂತಹ ಸಿಸಿಲಕಲ್ ಶಿಖರ ಸಾವಿರದ ನೂರ ಇಪ್ಪತ್ತೈದು ಮೀಟರ್ ಮುಖ್ಯವಾದವು. ಜಿಲ್ಲೆ ಭಾಗದಲ್ಲಿರುವಂತಹ ಪಶ್ಚಿಮ ಘಟ್ಟ ಶ್ರೇಣಿ ಉತ್ತರ ಕಡೆ ಕಡಿದಾದ ಗೋಡೆಗಳಿಂದ ಮೇಲೆದ್ದಿವೆ. ಆದರೆ ದಕ್ಷಿಣದ ಭಾಗದಲ್ಲಿ ಶ್ರೇಣಿ ಸಮುದ್ರದಿಂದ ಹೆಚ್ಚು ದೂರವಿದ್ದು ಹಲವು ಸಮಾಂತರ ಶ್ರೇಣಿಗಳು ಇದ್ದುದರಿಂದ ಪಶ್ಚಿಮಕ್ಕೆ ಹಬ್ಬಿ ಮಧ್ಯ ಮಧ್ಯ ಕಂದರಗಳು ಮತ್ತು ಕಣಿವೆಗಳು ನಿರ್ಮಿಸಿದೆ. ಅನೇಕ ನದಿಗಳು ಉಗಮಿಸಿ ಪ್ರವಾಹಿಸುವುದು ಇಲ್ಲಿಯೇ. ಈ ಪರ್ವತ ಸಂದರ್ಭದಲ್ಲಿ ಘಟ್ಟದ ಮೇಲಿನಿಂದ ನೋಡುವವರಿಗೆ ಇಡೀ ಭೂದೃಶ್ಯಕ್ಕೆ ಅಲ್ಲಲ್ಲಿ ಚುಕ್ಕೆ ಇಟ್ಟಂತೆ ಕಂಡುಬರುತ್ತದೆ. ಈ ಪರ್ವತ ಪ್ರದೇಶ ದಟ್ಟ ಅರಣ್ಯಗಳಿಂದ ಕೂಡಿ ಜಲ ಮತ್ತು ಪ್ರಾಣಿ ಹಾಗೂ ಅರಣ್ಯ ಸಂಪತ್ತಿನ ಆಗರವಾಗಿವೆ. ಅಡ್ಡ ಶ್ರೇಣಿಗಳಲ್ಲಿ ಬಳ್ಳರಾಯನ ದುರ್ಗದಿಂದ ಧರ್ಮಸ್ಥಳದವರೆಗೆ ಹಬ್ಬಿರುವಂತಹ ಚಿಬ್ಬಾದ್ರಿ ಪರ್ವತ ಶ್ರೇಣಿ ಅತಿ ಉದ್ದವಾಗಿದೆ. ಕುದುರೆಮುಖದಿಂದ ಹೊರಟು ಜಮಲಾಬಾದ್ ಮೂಡುಬಿದ್ರೆ ಕಡೆಗೆ ಹಾಯುವ ಮತ್ತೊಂದು ಪಂಕ್ತಿ ಸಹ ದೊಡ್ಡದು.
ಈ ಘಟ್ಟ ಪ್ರದೇಶದಿಂದ ಇಳಿದು ಪಶ್ಚಿಮದಲ್ಲಿ ಮುಂದೆ ಹೋದರೆ ಕಡಿಮೆ ಎತ್ತರದ ಬಯಲು ಪ್ರದೇಶ ಬರುತ್ತದೆ. ಹಾಗೆ ಮುಂದೆ ಹೋದಂತೆಲ್ಲ ಎತ್ತರವಲ್ಲದ ಗುಡ್ಡಗಳು ವಿರಾಳವಾಗಿ ಕಂಡುಬರುತ್ತವೆ. ಅಲ್ಲಿ ಸಾಗುವಳಿಗೆ ಯೋಗ್ಯವಾದ ಬಯಲುಗಳು ಮತ್ತು ಎತ್ತರದ ಬರಡು ಪ್ರದೇಶಗಳಿವೆ. ಈ ಜಿಲ್ಲೆಯ ತೀರ ಪ್ರದೇಶದ ಉದ್ದ ನೂರ ನಲವತ್ತು ಕಿಲೋಮೀಟರ್. ಇದು ಬಹುತೇಕ ನೇರವಾಗಿದೆ. ಆದರೆ ನದಿಗಳು ಸಮುದ್ರ ಸೇರುವ ಸ್ಥಳಗಳಲ್ಲಿ ಮತ್ತು ಇನ್ನಿತರ ಕಡೆಗಳಲ್ಲಿ ಕೊರೆತದಿಂದ ಕೊಲ್ಲಿ ಮತ್ತು ಒಳಚಾಚುಗಳು ಉಂಟಾಗಿವೆ. ಕೋಟೆ ಕಟ್ಟಿದಂತಿರುವಂತಹ ಪಶ್ಚಿಮ ಘಟ್ಟ ಶ್ರೇಣಿಗಳು, ಅವುಗಳ ಮೇಲೆ ಗೆರೆ ಎಳೆದಂತೆ ಕಾಣುವ ರಸ್ತೆಗಳು, ವೈಭವ ಪ್ರೇತವಾದಂತಹ ಅರಣ್ಯ ರಾಶಿ, ಅದ್ಭುತವಾದಂತಹ ಗಿರಿಕಂದರಗಳು, ಪರ್ವತಗಳ ಇಳಿಜಾರಿನಿಂದ ದೌಡಾಯಿಸುವಂತಹ ಅಸಂಖ್ಯಾತ ತೊರೆಗಳು, ರೋಮಾಂಚನಗೊಳಿಸುವಂತಹ ಶಿಖರ ಸಮೂಹ, ಮನಸೋಲ್ಲಾಸಕ್ಕೆ ಸಾಹಸ ಪ್ರವೃತ್ತಿಗೂ ಪ್ರಚೋದನಕವಾದಂತಹ ಸಮುದ್ರ ತೀರ, ಇವು ಇಲ್ಲಿಯ ಸ್ವಾಭಾವಿಕ ಸನ್ನಿವೇಶಗಳು ಜೀವಂತಗೊಳಿಸಿವೆ.